ನಮಸ್ತೆ ಸ್ನೇಹಿತರೆ, ವಾಮನ ತ್ರಿವಿಕ್ರಮ ಚಾನಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಮನುಷ್ಯನ ಮರಣದ ದಿನದಿಂದ ಹನ್ನೊಂದು ದಿನಗಳವರೆಗೆ ಆತ್ಮದ ಸ್ಥಿತಿ ಏನಾಗುತ್ತದೆ ಎಂದು ಕೇಳಿದ್ದೇವೆ. ಈಗ ಈ ವಿಡಿಯೋದಲ್ಲಿ ಮನುಷ್ಯ ಮರಣ ಹೊಂದಿದ ಹನ್ನೊಂದು ದಿನಗಳ ನಂತರದಿಂದ ಯಮಲೋಕವನ್ನು ಸೇರುವ ಒಂದು ವರ್ಷಗಳ ತನಕ ಯಮಮಾರ್ಗದಲ್ಲಿ ಆತ್ಮ ಅನುಭವಿಸುವ ದುಃಖ ನೋವುಗಳನ್ನು ಗರುಡ ಪುರಾಣದ ಪ್ರಕಾರ ಕೇಳೋಣ. ಮನುಷ್ಯನ ಅಂತ್ಯಕ್ರಿಯೆಯಾದ ಕ್ಷಣದಿಂದ ಹನ್ನೊಂದು ದಿನಗಳವರೆಗೆ ಪ್ರೇತದೇಹ ಇರುತ್ತದೆ ಎಂದು ಹಿಂದಿನ ವಿಡಿಯೋದಲ್ಲಿ ಕೇಳಿದ್ದೇವೆ. ಹನ್ನೊಂದು ದಿನಗಳ ನಂತರ ಆ ಪ್ರೇತದೇಹ ವಿಸರ್ಜನೆಯಾಗಿ ಯಮಮಾರ್ಗದ ಸಂಚಾರಕ್ಕಾಗಿ ಆತ್ಮಕ್ಕೆ ಯಾತನಾ ದೇಹ ಬಂದಿರುತ್ತದೆ. ಈ ಯಾತನಾ ದೇಹವು ಪೂರ್ಣವಾಗಿ ರೂಪ ಪಡೆಯಬೇಕಾದರೆ ವ್ಯಕ್ತಿಯ ಮರಣದ ನಂತರ ಆತನ ಕುಟುಂಬಸ್ಥರು ಒಂದು ವರ್ಷಗಳ ತನಕ ಮಾಸಿಕ ಪಿಂಡ ಪ್ರದಾನ ಮಾಡುತ್ತಿರಬೇಕಾಗುತ್ತದೆ. ಆತ್ಮಕ್ಕೆ ಯಾತನಾ ದೇಹ ಬಂದ ನಂತರ ಹನ್ನೊಂದು ಮತ್ತು ಹನ್ನೆರಡನೆಯ ದಿನ ಕುಟುಂಬಸ್ಥರು ಇಡುವ ಭೋಜನವನ್ನು ಆತ್ಮ ಸ್ವೀಕರಿಸುತ್ತದೆ. ಹದಿಮೂರನೆಯ ದಿನದಿಂದ ಯಮದೂತರ ಆಜ್ಞಾನುಸಾರ ಆತ್ಮವು ಯಮಮಾರ್ಗದಲ್ಲಿ ಸಂಚಾರ ಮಾಡಬೇಕಾಗುತ್ತದೆ. ಈ ಭಯಂಕರ ಯಮಮಾರ್ಗದಲ್ಲಿ ಯಾತನಾ ದೇಹದಿಂದ ಒಂದು ವರ್ಷಗಳ ಕಾಲ ಸಂಚರಿಸಿ ನಂತರ ಯಮಲೋಕವನ್ನು ಆತ್ಮ ಸೇರುತ್ತದೆ. ಪಾಪಕರ್ಮಗಳನ್ನೇ ಅಧಿಕವಾಗಿ ಮಾಡಿರುವ ಮನುಷ್ಯ ಸುಲಭವಾಗಿ ಯಮಮಾರ್ಗದಲ್ಲಿ ಸಂಚರಿಸಲು ಸಾಧ್ಯವೇ ಇಲ್ಲ. ಯಮಲೋಕ ತಲುಪಬೇಕಾದರೆ ದಾರಿಯಲ್ಲಿ ಹದಿನಾರು ಭಯಂಕರ ಸ್ಥಳಗಳನ್ನು ದಾಟಿಕೊಂಡೇ ಹೋಗಬೇಕು. ಆ ಸ್ಥಳಗಳು ಯಾವುವೆಂದರೆ ಸೌಮ್ಯಪುರ, ಸೌರಿಪುರ, ನಾಗೇಂದ್ರ ಭವನ, ಗಂಧರ್ವನಗರ, ಶೈಲಾಗಮ, ಕ್ರೌಂಚಪುರ, ಕ್ರೂರಪುರ, ಚಿತ್ರಭವನ, ಬಹುವಾಪದ, ದುಃಖಪುರ, ನಾನಾಕ್ರಂದನಪುರ, ಸುತಪ್ತ ಭವನ, ರೌದ್ರವಪುರ, ಪಯೋವರ್ಷಣ, ಶೀತಾಢ್ಯನಗರ ಮತ್ತು ಹದಿನಾರನೆಯದು ಬಹುಭೀತಿಪುರ. ಈ ಹದಿನಾರು ಸ್ಥಳಗಳನ್ನು ದಾಟಿದ ನಂತರ ವರ್ಷದ ಕೊನೆಯಲ್ಲಿ ಆತ್ಮ ಕೊನೆಯದಾದ ಯಮಪುರವನ್ನು ಅಂದರೆ ಯಮಲೋಕವನ್ನು ಸೇರುತ್ತದೆ. ಯಮಲೋಕದ ಮಾರ್ಗ ತುಂಬ ದುಃಖಮಯವಾಗಿರುತ್ತದೆ. ಅದನ್ನು ದಾಟುವ ಹೊತ್ತಿಗೆ ಆತ್ಮ ಪಡುವ ಕಷ್ಟ ಹೇಳಲಾಗದು. ಯಮಮಾರ್ಗದಲ್ಲಿ ಹನ್ನೆರಡು ಸೂರ್ಯರು ಒಟ್ಟಿಗೆ ಉದಯಿಸಿದಷ್ಟು ಬಿಸಿಲು ಇರುತ್ತದೆ. ಆ ಬಿಸಿಲನ್ನು ಸಹಿಸಲಾಗದೆ ಆತ್ಮ ನೆರಳಿಗಾಗಿ ಮರಗಳನ್ನು ಹುಡುಕುತ್ತದೆ. ದಾಹ ತೀರಿಸಿಕೊಳ್ಳಲು ನೀರನ್ನು ಹುಡುಕುತ್ತದೆ. ಆದರೆ ಅದ್ಯಾವುದೂ ಆ ಮಾರ್ಗದಲ್ಲಿ ಆತ್ಮಕ್ಕೆ ಸಿಗುವುದೇ ಇಲ್ಲ. ಇದೆಲ್ಲ ಅದರ ಪಾಪಗಳ ಲೆಕ್ಕಾಚಾರದಂತೆ ನಡೆಯುತ್ತದೆ. ಯಮಲೋಕದ ದಾರಿಯಲ್ಲಿ ಆತ್ಮಕ್ಕೆ ಕ್ರೂರ ಪ್ರಾಣಿಗಳಿಂದ ಚಿತ್ರಹಿಂಸೆಯಾಗುತ್ತದೆ.
ಒಂದು ಬಾರಿ ಶೀತಗಾಳಿಯಿಂದ ತೊಂದರೆಯಾದರೆ ಮತ್ತೊಂದು ಬಾರಿ ಹರಿತವಾದ ಎಲೆಗಳು ಹಾರಿ ಬಂದು ಈ ಯಾತನಾ ದೇಹವನ್ನು ಘಾಸಿಗೊಳಿಸುತ್ತವೆ. ನಂತರ ಅತಿಯಾದ ಬಿಸಿನೀರಿನ ಮಳೆ ಬಂದು ಆತ್ಮ ದುಃಖ ಅನುಭವಿಸುತ್ತದೆ. ಆತ್ಮವು ಈ ರೀತಿಯ ನೋವುಗಳನ್ನು ಅನುಭವಿಸುತ್ತಾ ಯಮಮಾರ್ಗದಲ್ಲಿ ಸಾಗುತ್ತಿರಬೇಕಾದರೆ ಯಮದೂತರು ಪಾಶಗಳಿಂದ ಕಟ್ಟಿ ಆತ್ಮವನ್ನು ಎಳೆದೊಯ್ಯುತ್ತಾರೆ. ಆಗ ಆತ್ಮವು ಭೂಮಿಯಲ್ಲಿ ತಾನು ಮಾಡಿದ ಪಾಪಕರ್ಮಗಳನ್ನು ನೆನೆದು ದುಃಖಿಸುತ್ತದೆ. ತನ್ನ ಬಂಧು ಬಾಂಧವರನ್ನು, ಕುಟುಂಬಸ್ಥರನ್ನು ನೆನೆದು ಕರೆಯುತ್ತದೆ. ಆದರೆ ಆಗ ಯಾರೂ ಆ ಆತ್ಮದ ಸಹಾಯಕ್ಕೆ ಬರುವುದಿಲ್ಲ. ಭೂಮಿಯಲ್ಲಿ ಬದುಕಿದ್ದಾಗ ಆ ಆತ್ಮವು ಮಾಡಿದ್ದ ನಾರಾಯಣನ ನಾಮಸ್ಮರಣೆ ಮಾತ್ರ ಆ ಸಮಯದಲ್ಲಿ ಸಹಾಯಕ್ಕೆ ಬರುತ್ತದೆ. ನಾರಾಯಣನ ನಾಮಸ್ಮರಣೆ ಮಾಡದೇ ಇರುವ ಆತ್ಮಕ್ಕೆ ಆ ಮಾರ್ಗದಲ್ಲಿ ಯಾರಿಂದಲೂ ಯಾವಾಗಲೂ ಸಹಾಯ ದೊರಕುವುದೇ ಇಲ್ಲ. ಇದು ವಿಷ್ಣು ನಾಮಸ್ಮರಣೆಯ ಅತಿ ಮುಖ್ಯವಾದ ಮಹತ್ವವಾಗಿದೆ. ಹೀಗೆ ನಾನಾ ವಿಧದ ಕಷ್ಟಗಳನ್ನು ಅನುಭವಿಸುತ್ತಾ ಆತ್ಮವು ಹದಿನೇಳು ದಿನಗಳ ಕಾಲ ವಾಯುವೇಗದಲ್ಲಿ ಯಮಮಾರ್ಗದಲ್ಲಿ ಸಾಗುತ್ತದೆ. ಹದಿನೆಂಟನೆಯ ದಿನ ಆತ್ಮವು ಮೊದಲನೆಯ ಸೌಮ್ಯಪುರವನ್ನು ತಲುಪುತ್ತದೆ. ಸೌಮ್ಯಪುರದಲ್ಲಿ ಸುಂದರವಾದ ವೃಕ್ಷಗಳಿಂದ ಕೂಡಿದ ಪುಷ್ಪಭದ್ರಾ ಎಂಬ ನದಿ ಹರಿಯುತ್ತಿರುತ್ತದೆ. ಅಲ್ಲಿ ಯಮದೂತರು ಈ ಆತ್ಮವನ್ನು ವಿಶ್ರಾಂತಿ ತೆಗೆದುಕೊಳ್ಳಲು ಬಿಡುತ್ತಾರೆ. ಆಗ ಸಿಕ್ಕ ವಿಶ್ರಾಂತಿಯ ಸಮಯದಲ್ಲೂ ಕೂಡ ಆತ್ಮವು ತನ್ನ ಕುಟುಂಬಸ್ಥರು ಹಾಗೂ ಬಂಧು ಮಿತ್ರರನ್ನು ನೆನೆಸಿಕೊಂಡು ಅಳುತ್ತದೆ. ಆಗ ಸೌಮ್ಯಪುರದಲ್ಲಿರುವ ಪ್ರೇತಗಣಗಳು ಯಮದೂತರ ಜೊತೆ ಬಂದು ಈ ಆತ್ಮವನ್ನು ನಿಂದಿಸುತ್ತಾರೆ. ನಂತರ ಪ್ರೇತಗಣಗಳು ಆಯುಧಗಳಿಂದ ಈ ಆತ್ಮದ ಯಾತನಾ ದೇಹವನ್ನು ಘಾಸಿಗೊಳಿಸುತ್ತಾರೆ. ಇದರಿಂದ ನೊಂದ ಆತ್ಮ ತನ್ನ ಕುಟುಂಬಸ್ಥರು ಇಡುವ ಪಿಂಡವನ್ನು ಸೇವಿಸಿ ನಂತರ ಸೌರಿಪುರಕ್ಕೆ ನಡೆದು ಬರುತ್ತದೆ. ಸೌರಿಪುರದ ರಾಜನ ಹೆಸರು ಜಂಗಮ. ಅವನು ಯಮನ ರೀತಿಯೇ ತುಂಬಾ ಭಯಂಕರವಾಗಿರುತ್ತಾನೆ. ಅಲ್ಲಿ ಅವನು ನೀಡಿದ ಅನ್ನ ನೀರನ್ನು ಸೇವಿಸಿ ಆತ್ಮವು ದಟ್ಟವಾದ ಅತಿ ಭಯಂಕರವಾದ ಕಾಡುಗಳ ಮುಖಾಂತರ ಸಾಗಿ ನಗೇಂದ್ರ ಭವನ ಎಂಬ ಸ್ಥಳಕ್ಕೆ ಬರುತ್ತದೆ. ಕಾಡಿನ ದಾರಿಯಲ್ಲಿ ನಡೆದು ಬರಬೇಕಾದರೆ ಈ ಆತ್ಮಕ್ಕೆ ಹಲವು ಮೃಗಗಳು ಚಿತ್ರಹಿಂಸೆ ಕೊಟ್ಟಿರುತ್ತವೆ. ಅದನ್ನೆಲ್ಲ ಸಹಿಸಿಕೊಂಡು ದುಃಖದಿಂದ ಈ ನಗೇಂದ್ರ ಭವನ ಎಂಬ ಸ್ಥಳದಲ್ಲಿ ಎರಡು ತಿಂಗಳು ಇರುತ್ತದೆ. ಬಂಧುಗಳು ನೀಡುವ ಪಿಂಡಾದಿಗಳನ್ನು ಸ್ವೀಕರಿಸಿ ಮೂರನೆಯ ತಿಂಗಳಿನಲ್ಲಿ ಗಂಧರ್ವ ನಗರಕ್ಕೆ ಬರುತ್ತದೆ. ಆಗ ಕುಟುಂಬಸ್ಥರು ನೀಡುವ ಮೂರನೆಯ ತಿಂಗಳ ಪಿಂಡವನ್ನು ಸ್ವೀಕರಿಸಿ ಮುಂದೆ ಪ್ರಯಾಣ ಬೆಳೆಸುತ್ತದೆ. ನಂತರ ನಾಲ್ಕನೆಯ ತಿಂಗಳು ಶೈಲಾಗಮ ಎಂಬ ಸ್ಥಳಕ್ಕೆ ಬರುತ್ತದೆ. ಅಲ್ಲಿ ಬೀಳುವ ಶಿಲಾವರ್ಷ ಅಂದರೆ ಕಲ್ಲಿನ ಮಳೆಯಿಂದ ಆತ್ಮವು ತತ್ತರಿಸಿ ಹೋಗುತ್ತದೆ. ನಾಲ್ಕನೆಯ ತಿಂಗಳಿನ ಪಿಂಡವನ್ನು ಸೇವಿಸಿ ನಂತರ ಕ್ರೌಂಚಪುರಕ್ಕೆ ಬಂದು ಅಲ್ಲಿ ಮತ್ತೆ ನೋವನ್ನು ಅನುಭವಿಸುತ್ತದೆ.
ನಂತರ ಐದೂವರೆ ತಿಂಗಳ ವೇಳೆಗೆ ನೀಡುವ ಪಿಂಡವನ್ನು ಸ್ವೀಕರಿಸಿ ಕ್ರೂರಪುರಕ್ಕೆ ಬರುತ್ತದೆ. ಇಲ್ಲಿ ಆತ್ಮಕ್ಕೆ ಅರ್ಧ ಮುಹೂರ್ತಗಳ ಕಾಲ ವಿಶ್ರಾಂತಿ ನೀಡಲಾಗುತ್ತದೆ. ನಂತರ ಯಮದೂತರು ನೀಡುವ ಹಿಂಸೆಯನ್ನು ಸಹಿಸಿಕೊಂಡು ಚಿತ್ರಭವನ ಎಂಬ ಸ್ಥಳಕ್ಕೆ ಬರುತ್ತದೆ. ಈ ಚಿತ್ರಭವನದ ರಾಜನ ಹೆಸರು ವಿಚಿತ್ರ. ಆಗ ಅವನ ಘೋರ ರೂಪವನ್ನು ಕಂಡು ಆತ್ಮವು ಓಡಿ ಹೋಗಲು ಪ್ರಯತ್ನಿಸುತ್ತದೆ. ಆದರೆ ಅದು ಆಗುವುದಿಲ್ಲ. ಆ ಆತ್ಮವನ್ನು ಮತ್ತೆ ಎಳೆದುಕೊಂಡು ಬಂದ ಯಮದೂತರು ಯಮಮಾರ್ಗದಲ್ಲಿ ಹರಿಯುವ ಭಯಂಕರವಾದ ವೈತರಣಿ ಎಂಬ ನದಿಯ ಮುಂದೆ ನಿಲ್ಲಿಸಿ ಈ ನದಿಯನ್ನು ದಾಟು ಎನ್ನುತ್ತಾರೆ. ಈ ನದಿಯಲ್ಲಿ ರಕ್ತ, ಮಾಂಸ, ಮೂಳೆಗಳೇ ನೀರಿನಂತೆ ಹರಿಯುತ್ತಿರುತ್ತದೆ. ಭಯಂಕರವಾದ ಕ್ರೂರ ಮೃಗಗಳು, ಪಕ್ಷಿಗಳು ಈ ನದಿಯನ್ನು ದಾಟಲು ಪ್ರಯತ್ನಿಸುತ್ತಿರುವ ಆತ್ಮಕ್ಕೆ ಹಿಂಸೆ ನೀಡುತ್ತಾರೆ. ಆಗ ಆತ್ಮವು ತಾನು ಭೂಮಿಯಲ್ಲಿ ನಾರಾಯಣನ ನಾಮಜಪ ಮಾಡಿದ್ದರೆ ಅಥವಾ ಗೋವಿನ ಪೂಜೆಯನ್ನು ಮಾಡಿದ್ದರೆ ಈ ನದಿಯನ್ನು ಸುಲಭವಾಗಿ ದಾಟಬಹುದಾಗಿತ್ತು ಎಂದು ಮರುಕಪಡುತ್ತದೆ. ಆದರೆ ಭೂಮಿಯಲ್ಲಿ ಬದುಕಿದ್ದಾಗ ಯಾವ ದೇವರ ನಾಮಸ್ಮರಣೆಯನ್ನೂ ಮಾಡದೆ ದೇವರನ್ನು ನಿಂದಿಸಿ ಈಗ ಅಲ್ಲಿ ದುಃಖಪಟ್ಟರೆ ಯಾವ ಪ್ರಯೋಜನವೂ ಆಗುವುದಿಲ್ಲ ಎಂದು ಯಮದೂತರು ಆತ್ಮಕ್ಕೆ ನಿಂದಿಸಿ ಮಾತನಾಡುತ್ತಾರೆ. ಬಹಳ ಕಷ್ಟದಿಂದ ವೈತರಣಿ ನದಿಯನ್ನು ದಾಟಿದ ನಂತರ ಆತ್ಮವು ಅಳುತ್ತಾ ಏಳನೆಯ ತಿಂಗಳಿಗೆ ಬಹುವಾಪದ ಎಂಬ ಸ್ಥಳಕ್ಕೆ ಬರುತ್ತದೆ. ಅಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಿ ಎಂಟನೆಯ ತಿಂಗಳ ವೇಳೆಗೆ ದುಃಖದಪುರ ಎಂಬ ಸ್ಥಳಕ್ಕೆ ಬರುತ್ತದೆ. ಅಲ್ಲಿ ಭಯಂಕರವಾದ ದುಃಖಗಳನ್ನು ಅನುಭವಿಸಿ ಎಂಟನೆಯ ತಿಂಗಳು ನೀಡಿದ ಪಿಂಡವನ್ನು ಸ್ವೀಕರಿಸಿ ಒಂಬತ್ತನೆಯ ತಿಂಗಳಿಗೆ ನಾನಾಕ್ರಂದನ ಎಂಬ ಸ್ಥಳಕ್ಕೆ ಬರುತ್ತದೆ. ಅಲ್ಲಿ ಈಗಾಗಲೇ ದುಃಖದಲ್ಲಿರುವ ಆತ್ಮಗಳೊಡನೆ ಬೆರೆತು ತಾನೂ ದುಃಖಿಸುತ್ತಾ ಯಮದೂತರು ನೀಡುವ ಹಿಂಸೆಯನ್ನು ಅನುಭವಿಸುತ್ತಾ ಹತ್ತನೆಯ ತಿಂಗಳಿಗೆ ಸುತಪ್ತ ಭವನಪುರ ಎಂಬ ಸ್ಥಳಕ್ಕೆ ಬರುತ್ತದೆ. ಸುತಪ್ತ ಭವನಕ್ಕೆ ಬಂದು ಅಲ್ಲಿ ಪಿಂಡ ಮತ್ತು ನೀರನ್ನು ಸ್ವೀಕರಿಸುತ್ತದೆ. ಆದರೂ ಆತ್ಮಕ್ಕೆ ಅದರಿಂದ ತೃಪ್ತಿಯಾಗುವುದಿಲ್ಲ. ನಂತರ ಹನ್ನೊಂದನೆಯ ತಿಂಗಳಿಗೆ ರೌದ್ರವಪುರ ಎಂಬ ಸ್ಥಳಕ್ಕೆ ಬಂದು ಅಲ್ಲಿ ನೋವನ್ನು ಅನುಭವಿಸುತ್ತದೆ. ನಂತರ ಹನ್ನೊಂದೂವರೆ ತಿಂಗಳ ಹೊತ್ತಿಗೆ ಪಯೋವರ್ಷಣ ಎಂಬ ಸ್ಥಳಕ್ಕೆ ಬರುತ್ತದೆ. ಅಲ್ಲಿ ಭಾರೀ ಮಳೆಯಿಂದ ದುಃಖವನ್ನು ಅನುಭವಿಸುತ್ತಾ ನ್ಯೂನವಾರ್ಷಿಕ ಶ್ರಾದ್ದ ಸಮಯದಲ್ಲಿ ಇಟ್ಟ ಪಿಂಡವನ್ನು ನೋವಿನಿಂದ ಸ್ವೀಕರಿಸುತ್ತದೆ. ನಂತರ ಹನ್ನೆರಡನೆಯ ತಿಂಗಳ ಸಮಯದಲ್ಲಿ ಶೀತಾಢ್ಯನಗರ ಎಂಬ ಸ್ಥಳಕ್ಕೆ ಬರುತ್ತದೆ. ಅಲ್ಲಿ ಶೀತಾಢ್ಯ ಎಂಬ ಹಿಮವು ಸದಾ ಸುರಿಯುತ್ತಿರುತ್ತದೆ. ಆ ಚಳಿಯನ್ನು ತಡೆದುಕೊಳ್ಳಲಾಗದೆ ಆತ್ಮ ತನ್ನನ್ನು ರಕ್ಷಿಸುವಂತೆ ಯಮದೂತರನ್ನು ಕೇಳುತ್ತದೆ. ಆಗಲೂ ಕೂಡ ಆತ್ಮವನ್ನು ಯಾರೂ ರಕ್ಷಿಸಲಾಗದು.
ನಂತರ ವರ್ಷದ ಕೊನೆಯಲ್ಲಿ ವಾರ್ಷಿಕ ಶ್ರಾದ್ದದಲ್ಲಿ ನೀಡುವ ಪಿಂಡವನ್ನು ಸ್ವೀಕರಿಸಿದ ನಂತರ ಯಮಲೋಕಕ್ಕೆ ಸಮೀಪದಲ್ಲಿರುವ ಬಹುಭೀತಿಪುರ ಎಂಬ ಸ್ಥಳಕ್ಕೆ ಬರುತ್ತದೆ. ಯಮಮಾರ್ಗದಲ್ಲಿ ಒಂದು ವರ್ಷ ನಾನಾ ವಿಧದ ದುಃಖ ಅನುಭವಿಸಿ ಬಂದ ಈ ಆತ್ಮ ನಂತರ ಯಮಲೋಕದ ಸಮೀಪ ಬರುತ್ತದೆ. ಯಮಲೋಕದ ಒಳಗೆ ಪ್ರವೇಶಿಸಲು ನಾಲ್ಕು ದ್ವಾರಗಳಿರುತ್ತವೆ. ಪಾಪಕರ್ಮಗಳನ್ನು ಮಾಡಿರುವವರು ದಕ್ಷಿಣ ದ್ವಾರದಿಂದ ಯಮನ ಆಸ್ಥಾನ ಪ್ರವೇಶಿಸುತ್ತಾರೆ. ಮರಣ ಹೊಂದಿದ ಕ್ಷಣದಿಂದ ಒಂದು ವರ್ಷಗಳವರೆಗೆ ಆತ್ಮ ಯಮಮಾರ್ಗದಲ್ಲಿ ಅನುಭವಿಸಿದ್ದು ಕೇವಲ ಯಮದೂತರು ಕೊಡುವ ಯಾತನೆ. ಒಂದು ವರ್ಷದ ನಂತರ ಈಗ ಯಮಲೋಕವನ್ನು ಪ್ರವೇಶಿಸುತ್ತಿರುವ ಆತ್ಮ ತನ್ನ ಪಾಪ ಪುಣ್ಯಗಳ ತೀರ್ಮಾನದ ನಂತರ ಯಮಯಾತನೆಯನ್ನು ಅನುಭವಿಸಲೇಬೇಕು. ಇದು ಇನ್ನೂ ಭಯಂಕರವಾಗಿರುತ್ತದೆ. ಯಮಲೋಕದಲ್ಲಿ ಯಾವ ರೀತಿಯ ಯಾವ ವಿಧದ ಶಿಕ್ಷೆಯನ್ನು ಆತ್ಮ ಅನುಭವಿಸುತ್ತದೆ ಎನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.